ಹಲೋ, ನಮಸ್ಕಾರ ಎಲ್ಲರಿಗೂ Shree Adishakti agri information ಗೆ ಸ್ವಾಗತ. ಸೊ ಯಾರೆಲ್ಲ ಮೊದಲನೇದಾಗಿ ನಮ್ಮ ವಿಡಿಯೋನ ವೀಕ್ಷಿಸ್ತಾ ಇದ್ದಾರಾ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸೊ ನಮ್ಮ ಚಾನಲ್ನ ಆದಷ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಕೃಷಿಗೆ ಸಂಬಂಧಪಟ್ಟ ಹಾಗೆ, ಕೃಷಿಯ ಒಂದು ಎಜುಕೇಷನ್ಗೆ ಸಂಬಂಧಪಟ್ಟ ಹಾಗೆ ಆಗ್ಬೋದು ಅಥವಾ ಇತರೆ ಕೃಷಿಗೆ ಸಂಬಂಧಪಟ್ಟಂತಹ ಮಾಹಿತಿಗಳು ನಮ್ಮ ಚಾನಲ್ನಲ್ಲಿ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಸೊ ಆ ಒಂದು ವಿಷಯ ನಿಮಗೆ ಬಂದು ಮುಟ್ಲಿಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಒಂದು ವಿಷಯ ಏನಂತಂದರೆ, ನೀವೆಲ್ಲರೂ ಇದಾಗೆ ಆಲ್ರೆಡಿ ನೀವು ಹೋಗಿ ನೋಡಿರ್ಬೋದು, ಕೃಷಿ ಒಂದು BSc agri ಮಾಡಬೇಕಂತಂದರೆ ದ್ವಿತೀಯ PUCಯ ಒಂದು ಆದ ನಂತರ CET ಬರೆದು ವಿದ್ಯಾರ್ಥಿಗಳು ಅವರ ಇಷ್ಟದ ಆದಂತಹ ಒಂದು ಸಬ್ಜೆಕ್ಟ್ಗಳನ್ನ ಆರಿಸ್ಕೋತಾರೆ. ಸೊ ಅಲ್ಲಿ BSc agri ಅಂತ ಮಾಡಬೇಕಂತಂದರೆ ಹೊಲ ಇರಲೇಬೇಕು ಅನ್ನೋದು ಎಲ್ಲರಿಗೂ ಗೊತ್ತಿರೋ ತಕ್ಕಂಥದ್ದೇ ಒಂದು ವಿಷಯ ಆಗಿದೆ. ಸೊ ಹೊಲ ಇರಲೇಬೇಕು ಅಂತ ಅದು ಎಲ್ಲರಿಗೂ ಗೊತ್ತಿರೋದೆ. ಹೊಲ ಇಲ್ಲಂದರೆ ಒಂದು BSc agri ಮಾಡಲಿಕ್ಕೆ ಬರೋದಿಲ್ಲ ಅಂತ ಹೇಳಿ ಗೊತ್ತಿರೋದು. ಬಟ್ ಇವಾಗ ನಾನು ನಿಮಗೆ ಥಂಬ್ನೇಲಲ್ಲಿ ನೀವು ನೋಡಿರೋ ಪ್ರಕಾರ ಹೊಲನೇ ಬೇಡ, ಹೊಲ ಇಲ್ಲಂದ್ರೂ BSc agri ಮಾಡ್ಬೋದು. ವ್ಯವಸಾಯ ದೃಢೀಕರಣ ಪ್ರಮಾಣ ಪತ್ರ ಅಂದರೆ ಅದು ನಮ್ಮ ಹೊಲದ ಉತ್ತಾರ ಅಥವಾ ಪಹಣಿ ಏನಂತೀರಲ್ಲ, ಅದಿಲ್ಲ ಅಂದ್ರೂ ನಾವು BSc agri ಮಾಡ್ಬೋದು. ಇದ್ಯಾವ ತರಹ ಅಂತ ನೀವು ಈಗ ಒಂದು ಕ್ಯೂರಿಯಾಸಿಟಿ ಅಥವಾ ಒಂದು ಉತ್ಸುಕತೆಯಿಂದ ಬಂದಿದ್ದೀರಾ ಈ ಒಂದು ವಿಡಿಯೋ ನೋಡಲಿಕ್ಕೆ. ಸೊ ಅದು ಏನು ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿಸ್ಲಿಕ್ಕಂತಲೇ ನಾನಿಲ್ಲಿ ಉಪಸ್ಥಿತನಿದ್ದೇನೆ ಇವತ್ತು. ಏನಪ್ಪ, ಹೊಲದ ಉತ್ತಾರ ಇಲ್ಲ ಅಂತಂದ್ರೂ, ನಮ್ಮ ಹತ್ರ ಹೊಲ ಇಲ್ಲ ಅಂತಂದ್ರೂ ನಾವು BSc agri ಮಾಡ್ಬೋದಾ? ಓಕೆ, BSc agri ಮಾಡಬಹುದು, ಅದರಲ್ಲಿ ಎರಡು ಮಾತಿಲ್ಲ. ಯಾಕಂತಂದರೆ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಹೊಲ ಕಂಪಲ್ಸರಿ ಅಂತ ನಾವು ಅಂದ್ಕೊಂಡಿದ್ದೇವೆ. ಓಕೆ, ಹೊಲ ಇಲ್ಲ ಅಂತಂದ್ರೂ ನಾವು ಯಾವ ಥರ ನಮ್ಮ ಮಕ್ಕಳನ್ನ BSc agri ಮಾಡಿಸ್ಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿನ ನಾನು ನಿಮಗೆ ಕೊಡ್ತಿದ್ದೇನೆ. ಸೊ ಇದು ಪಾಪ ತುಂಬ ಎಷ್ಟೋ ಜನರಿಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ, ಎಷ್ಟೋ ಜನರಿಗೆ ಮಾಹಿತಿ ಇದು ಗೊತ್ತಾಗಿ ಅವರು BSc agri ನಮ್ಮ ಹತ್ರ ಹೊಲ ಇಲ್ಲ ಅಂತ ಹೇಳಿ ಎಷ್ಟೋ ಜನ ಸುಮ್ಮನೆ ಕುಂತಿದ್ದಾರೆ. ಸೊ ಅವ್ರಿಗೆಲ್ಲ ಈ ವಿಷಯ ಗೊತ್ತಾಗಿ ಅವರು ತಮ್ಮ ಒಂದು ಕನಸು BSc agri ಇದ್ದರೆ ಅವರು ಮಾಡ್ಕೊಳ್ಬಹುದು. ಈ ವಿಡಿಯೋ ಇಷ್ಟ ಆದರೆ ಕೊನೆಗೊಂದು ಲೈಕ್ ಮಾಡಿ, ಅಥವಾ ಇದು ಯಾರಿಗೆ ಇಷ್ಟ, ಈ ವಿಷಯ ಯಾರಿಗೆ ತುಂಬ ಉಪಯೋಗಕಾರಿ ಇದೆ ಅವ್ರಿಗೂ ಶೇರ್ ಮಾಡಿ. ಓಕೆ, ತುಂಬ ಲೇಟ್ ಮಾಡೋದಿಲ್ಲ, ನಾನು ಸುಮ್ಮನೆ ನಿಮ್ಗೆ ಕೊರ್ಕೊಂತ ಕುಂತು ನಿಮ್ಗೆ ಬೇಜಾರಾಗೋದು ಬೇಡ, ಅದಕ್ಕೆ ನಾನು ಆದಷ್ಟು ಬೇಗ ನಿಮ್ಗೆ ಇನ್ಫಾರ್ಮೇಷನ್ನ ಕೊಟ್ಬಿಡ್ತೇನೆ. ಸೊ ಇದು ನೋಡ್ತಿರ್ಬೋದು, BSc agri ವಿದ್ಯಾರ್ಥಿಗಳು ಆಗಲೇ ಕೋಚಿಂಗ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ 2024-25ನೇ ಸಾಲಿನ ಒಂದು BSc ಅಗ್ರಿಗೆ ಎಂಟ್ರೆನ್ಸ್ ಆಗಲಿಕ್ಕೆ CET ಎಷ್ಟು ಮುಖ್ಯನೋ ನಿಮಗೆ ಅಷ್ಟು ಪ್ರಾಕ್ಟಿಕಲ್ ಎಕ್ಸಾಮ್, ಪ್ರಾಯೋಗಿಕ ಪರೀಕ್ಷೆ ನಡೆಸ್ತಾರೆ. ಆಯಾ ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಕೃಷಿ practical exam, agricultural practical exam ನಿಮಗೆ ನಡೀತದೆ. ಸೊ ಆ ಒಂದು ಪ್ರಾಕ್ಟಿಕಲ್ ಎಕ್ಸಾಮ್ನಲ್ಲಿ ನೀವು ಅಂಕಗಳ ಆಧಾರದ ಮೇಲೆ ನಿಮ್ಮ ಮೆರಿಟ್ ಒಂದು ತಯಾರಾಗ್ತದೆ. ಸೊ ಈ ಒಂದು ಪ್ರಾಕ್ಟಿಕಲ್ ಎಕ್ಸಾಮ್ ಬರೀಬೇಕಂತಂದರೆ ನಿಮ್ಮ ಹತ್ರ ಹೊಲದ ಉತ್ತಾರ ಇರಬೇಕು. ನೀವು ಕೃಷಿ ಕೋಟಾದಡಿ 60% ರೈತ ಮಕ್ಕಳಿಗಂತಲೇ ಇಲ್ಲಿ ಒಂದು ಕೋಟ ಇದೆ. ಸೊ ಆ ಕೋಟಾನ ನೀವು ಪಡ್ಕೊಳ್ಬೇಕಂದ್ರೆ ನಿಮ್ಮ ಹತ್ರ ಹೊಲ ಇರಬೇಕಂತ ನಿಮಗೆ ಗೊತ್ತಿರೋ ಒಂದು ವಿಷಯ. ಸೊ ಹೊಲ ಇಲ್ಲ ಅಂತಂದ್ರೂ ನಾವು ಈ ಒಂದು 60% ಒಂದು ಕೋಟ ಏನಿದೆ ಈ ಕೋಟಾನ ಗಳಿಸೋದು ಯಾವ ಥರ? ಈಗ ಪ್ರಾಕ್ಟಿಕಲ್ ಎಕ್ಸಾಮ್ ಬರೀಬೇಕಂತಂದರೆ ಹೊಲ ಇರಲೇಬೇಕು. ಹೊಲ ಇಲ್ಲಾಂದರೆ ಪ್ರಾಕ್ಟಿಕಲ್ ಎಕ್ಸಾಮ್ ಬರಲಿಕ್ಕೆ ಕೊಡೋದಿಲ್ಲ. ಸೊ CET ಅಷ್ಟೇ ಬರೆದ್ರೆ ನಿಮಗೆ BSc agri seat ಸಿಗೋದಿಲ್ಲ. CET ಜೊತೆ ಜೊತೆಗೇ ಈ ಒಂದು ಪ್ರಾಕ್ಟಿಕಲ್ ಎಕ್ಸಾಮ್ ಬರೆದ್ರೆ ನಿಮಗೊಂದು ಇದಕ್ಕೆ ನೀವು ಎಲಿಜಿಬಲ್ ಇರ್ತೀರ. ಸೊ ಅದಕ್ಕೆ ನೀವೇನು ಮಾಡಬೇಕು, ಹೊಲ ಇಲ್ಲಪ್ಪ ನಮ್ದೀಗ ಅಂತಂದರೆ, ಸೊ ತುಂಬ ಏನು ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ಇದು ಹೊಲದ ಉತ್ತಾರ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಒಂದು ಹೊಲದ ಉತ್ತಾರದಲ್ಲಿ ನೀವು ಯಾವ ವಿದ್ಯಾರ್ಥಿಗಳು BSc agri ಮಾಡಬೇಕಂತಿದ್ದೀರಾ, ಈ ಹೊಲದ ಉತ್ತಾರದಲ್ಲಿ ನಿಮ್ಮ ತಂದೆಯ ಹೆಸರಿರಬೇಕು ಅಥವಾ ತಾಯಿ ಹೆಸರಿರಬೇಕು. ನಿಮ್ಮ ವಂಶಾವಳಿಯಲ್ಲಿ ನಿಮ್ಮ ಒಂದು ತಂದೆ ಹೆಸರಿದ್ದರೆ ನೀವು ಆ ಒಂದು ಹೊಲ ಇದೆ ರೈತನ ಮಗ ಅಥವಾ ಮಗಳು ಅಂತ ಹೇಳಿ ನೀವು ಒಂದು ಕನ್ಸಿಡರ್ ಆಗ್ತೀರಾ. ಇಲ್ಲ ಅಂತಂದರೆ ನಿಮ್ಮನ್ನ ರಿಜೆಕ್ಟ್ ಮಾಡ್ತಾರೆ. ಸೊ ಈ ಹೊಲ ಇಲ್ಲಾಂದರೆ ನಾವೇನು ಮಾಡೋದು ಅಂತ ನೀವು ಕೇಳ್ತಿದ್ದೀರಿ ಈಗ. ಸೊ ಅದನ್ನೇ ನಾನು ನಿಮಗೆ ಇಲ್ಲಿ ಉತ್ತರ ಕೊಡಲಿಕ್ಕಂತ ಬಂದಿದ್ದೇನೆ. ವಿಡಿಯೋನ ಸ್ಕಿಪ್ ಮಾಡದಿರೋ ಥರ ಕೊನೆಯವರೆಗೂ ನೋಡಿ, ಸ್ಟೆಪ್ ಬೈ ಸ್ಟೆಪ್ ಯಾವ ಥರ ಮಾಡ್ಕೊಳ್ಬೇಕಂತ ನಿಮ್ಗೆ ನಾನು ತಿಳಿಸ್ಕೊಡ್ತಾಯಿದ್ದೀನಿ. ಓಕೆ, ಏನಿಲ್ಲ, ನೀವು ಸಿಂಪಲ್ಲಾಗಿ ನಾಡ ಕಚೇರಿ ಅನ್ನೋ ಒಂದು ವೆಬ್ಸೈಟ್ ಇದೆ, ಎಲ್ಲರಿಗೂ ಗೊತ್ತಿರೋ ಹಾಗೆಯೇ. ಈ ನಾಡ ಕಚೇರಿ ವೆಬ್ಸೈಟಲ್ಲಿ ಹೋಗಿ ನೀವು ಒಂದು ಅಪ್ಲಿಕೇಶನ್ ಹಾಕೋಬೇಕಾಗ್ತದೆ. ಹೋಗಿ ನಾಡ ಕಚೇರಿ ಆನ್ಲೈನ್ ಸೆಂಟ್ರಲ್ಲಿ ಹೋಗಿ ನಾನು ಕೃಷಿ ಕಾರ್ಮಿಕರ ಒಂದು ಕಾರ್ಡನ್ನು ಮಾಡಿಸ್ಬೇಕಂತ ಇದ್ದೇನೆ ಅಂತ ಹೇಳಿ. ಓಕೆ, ಕೃಷಿ ಕಾರ್ಮಿಕರ ಕಾರ್ಡು ಅಥವಾ ಅದು ಯಾವ ಥರ ಇರ್ತದೆ ಅಂತ ನಿಮಗೆ ನಾನು ವೀಡಿಯೋ ಕೊನೆಯಲ್ಲಿ ತೋರಿಸ್ಕೊಡ್ತೇನೆ. ಅದು ಯಾವ ಥರ ಇರ್ತದೆ ಆ ಫಾರ್ಮು, ಓಕೆ, ಅದೆಲ್ಲ ಆನ್ಲೈನಲ್ಲಿ ಯಾವ ಥರ ಬರ್ತದೆ, ಸೊ ಅದರ ಪ್ರೊಸೀಜರ್ನ ನಿಮಗೆ ನಾನು ಹೇಳ್ತೇನೆ. ಸೊ ನೀವು ಸಿಂಪಲಾಗಿ ನಾಡ ಕಚೇರಿಯಲ್ಲಿ ಹಾಕೋಬೇಕಾಗ್ತದೆ ಅಪ್ಲಿಕೇಶನ್ನ. ಸೊ ಈ ಒಂದು ನಾಡ ಕಚೇರಿಯಲ್ಲಿ ಅಪ್ಲಿಕೇಶನ್ ಹಾಕೋಬೇಕಾದ್ರೆ ನಿಮಗೊಂದು ಬಾಂಡ್ ಪೇಪರ್ ಬೇಕಾಗ್ತದೆ. ಸೊ ಓಕೆ, ನೀವು ಆ ಒಂದು ಬಾಂಡನ್ನ ಹೋಗಿ ನಿಮ್ಮ ಇರ್ತಾರಲ್ಲ ವಕೀಲರು ಅಥವಾ ಲಾಯರ್ ಯಾರಾದರೂ ಇದ್ದರೆ ಅವರೊಂದು ಬಾಂಡ್ ಪೇಪರ್ನ ಮಾಡಿಸ್ಕೊಡ್ತಾರೆ. ನೀವು ಅವ್ರ ಹತ್ರ ಹೋಗಿ ಏನು ಹೇಳಬೇಕು, ನಾನು ಈ ಥರ ಕೃಷಿ ಕಾರ್ಮಿಕರ ಕೋಟಾದ ಒಂದು ಅಪ್ಲಿಕೇಶನ್ನ ಹಾಕ್ಕೊಡ್ತಾ ಇದ್ದೀನಿ ಸರ್, ನಮಗೆ ಒಂದು ಬಾಂಡ್ ಮಾಡಿಕೊಡಿ ಅಂದರೆ ಅವರು ಮಾಡಿಕೊಡ್ತಾರೆ. ಸೊ ಇದಕ್ಕೆ ನೀವು ಕೃಷಿ ಕಾರ್ಮಿಕ ಅಂತಂದರೆ ನೀವು ಯಾವುದಾದ್ರೂ ಹೊಲದಲ್ಲಿ ಕೆಲಸ ಮಾಡ್ತಿರಬೇಕು. ಓಕೆ, ನೀವು ತಂದೆ ಅಥವಾ ತಾಯಿ, ಈಗ ಯಾರು BSc agri ಮಾಡಬೇಕಂತ ಇಚ್ಛಿಸ್ತಾ ಇದ್ದೀರಾ ಅವರ ತಂದೆ ಅಥವಾ ತಾಯಿ ಯಾರದಾದರೂ ಹೊಲದಲ್ಲಿ ಕೆಲಸ ಮಾಡ್ತಿರಬೇಕು. ಅಂದರೆ ಕಾರ್ಮಿಕ, ಕೃಷಿ ಕಾರ್ಮಿಕ, ಹಾಂ ಇಲ್ಲಿ ಹೆಸರು ಹೇಳ್ತಿರೋಕೆ ಕೃಷಿ ಕಾರ್ಮಿಕ. ಓಕೆ, ನಿಮ್ಮ ಆ ಹೊಲದಲ್ಲಿ ಯಾರ ಹೊಲದಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಅವರ ಹೊಲದ ಉತ್ತಾರ ಬೇಕಾಗ್ತದೆ. ಓಕೆ, ಅವರ ಹೊಲದ ಉತ್ತಾರ ತಗೊಂಡು ಒಂದು ಬಾಂಡ್ ಪೇಪರ್ ಮಾಡಿಸ್ಕೊಂಡು ನಾಡ ಕಚೇರಿ ವೆಬ್ಸೈಟ್ನಲ್ಲಿ ಹೋಗಿ, ಈ ಒಂದು ವೆಬ್ಸೈಟ್ನಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ಹಾಕೋಬೇಕಾಗ್ತದೆ. ಆ ಅಪ್ಲಿಕೇಶನ್ ಹಾಕಿದ್ನ ಅಲ್ಲಿ ನೀವು ಹೇಳಬೇಕು, ಅಪ್ಲಿಕೇಶನ್ ಹಾಕುವಾಗ ನೀವೇನು ಹೇಳಬೇಕಾಗ್ತದೆ ಅಂದರೆ ನಮ್ಮದು ಹೊಲ ಇಲ್ಲ, ಹೊಲ ಇಲ್ಲ ಅಂತ ಹೇಳಿ ಮೆನ್ಷನ್ ಮಾಡಬೇಕಾಗ್ತದೆ. ಹೊಲ ಇಲ್ಲ ಅಂತ ಹೇಳಿ ಮೆನ್ಷನ್ ಮಾಡಿ ಈ ಒಂದು ಕೃಷಿ ಕಾರ್ಮಿಕ ಅಂತ ಹೇಳಿ. ಸೊ ಇದೇನಿದೆಯಲ್ಲ, ನಿಮ್ಮ ಒಂದು ಮಗ ಅಥವಾ ಮಗಳಿಗೆ ಈ ಒಂದು ಕೃಷಿ ಕಾರ್ಮಿಕರ ಸರ್ಟಿಫಿಕೇಟ್ ಏನಿದೆಯಲ್ಲ, ವ್ಯವಸಾಯ ದೃಢೀಕರಣ ಪ್ರಮಾಣ ಪತ್ರ ಇಲ್ಲದಿದ್ದರೂ ಈ ಒಂದು ಸರ್ಟಿಫಿಕೇಟ್ ಇದ್ದರೆ ನಿಮ್ಮ ಮಗ ಅಥವಾ ಮಗಳು BSc ಅಗ್ರಿಯಲ್ಲಿ ನಡೆಸುವಂತಹ ಪ್ರಾಕ್ಟಿಕಲ್ ಎಕ್ಸಾಮ್ಗೆ ಎಲಿಜಿಬಲ್ ಇರ್ತಾರೆ, ಅಂದರೆ ಅರ್ಹರಿರ್ತಾರೆ. ಓಕೆ, ನೀವು ಹೊಲ ಇರಲೇಬೇಕಂತ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಆದಷ್ಟು ಬೇಗ ಇದನ್ನೊಂದು ಮಾಡಿಸ್ಕೊಳ್ರಿ. ಇವಾಗ ಏನಾದರೂ ಲೇಟಾಗಿತ್ತು ಈ ಒಂದು ವಿಷಯ ನಿಮಗೆ, ಈ ಒಂದು ವಿಡಿಯೋ ನಿಮಗೆ ಲೇಟಾಗಿ ತಿಳಿಯಿತು ಅಂದರೆ ಮುಂದಿನ ವರ್ಷದ ವಿದ್ಯಾರ್ಥಿಗಳಿಗೆ ಅಥವಾ ನೀವೇ ಮುಂದಿನ ವರ್ಷ ಬರೀತಾ ಇರ್ತೀರಾ ಅಂತಂದರೆ ಇದನ್ನು ಆದಷ್ಟು ಬೇಗ ಅವರಿಗೆ ಶೇರ್ ಮಾಡಿ. ಇದು ಆದಷ್ಟು ಎಲ್ಲರಿಗೂ ಗೊತ್ತಾಗಲಿ, ಯಾಕಂದರೆ ಪಾಪ ತುಂಬ ಜನರಿಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಸೊ ಇದನ್ನು ಅಪ್ಲಿಕೇಶನ್ ಹಾಕ್ಕೊಂಡು ಬಾಂಡ್ ಪೇಪರ್ ಮಾಡಿಸ್ಕೊಂಡು ನಂತರ ನೀವು ನಿಮ್ಮ ಒಂದು ತಾಲೂಕಿನಲ್ಲಿ ಮಿನಿ ವಿಧಾನಸೌಧ ಅಂತ ಇರ್ತದೆ. ಸೊ ಆ ಮಿನಿ ವಿಧಾನಸೌಧದಲ್ಲಿ ಆ ಒಂದು ಕೃಷಿ ಕಾರ್ಮಿಕರದ ಒಂದು ಅಪ್ಲಿಕೇಶನ್ ಇಸ್ಕೊಳ್ಳುವಂತಹ ವಿಭಾಗ ಇರ್ತದೆ. ಆ ಒಂದು ವಿಭಾಗದಲ್ಲಿ ಹೋಗಿ ಅದನ್ನು ಅಪ್ಲಿಕೇಶನನ್ನು ಕೊಡಿ, ಅವರು ಅಪ್ರೂವಲ್ ಮಾಡ್ತಾರೆ. ಅಪ್ರೂವಲ್ ಮಾಡಿ ಆದಷ್ಟು ನೀವು ಕೊಡಬೇಕಾದ್ರೆ ಮಾಹಿತಿನ ಕರೆಕ್ಟಾಗಿ ಕೊಡಿ, ಇಲ್ಲಾಂದರೆ ರಿಜೆಕ್ಟ್ ಆಗೋ ಸಂಭವನೀಯತೆ ಇರ್ತದೆ. ಅದಕ್ಕಾಗಿ ನಿಮ್ಮ ಒಂದು ತಾಲೂಕಿನಲ್ಲಿ, ತಾಲೂಕಾ ಪ್ಲೇಸ್ನಲ್ಲಿ, ಈಗ ಆ ಒಂದು ತಾಲೂಕಿನಲ್ಲಿ ನಿಮ್ಮ ಒಂದು ಜಿಲ್ಲೆಯಲ್ಲಿ ಇರ್ತೀರ, ಯಾವ ಒಂದು ತಾಲೂಕಿನಲ್ಲಿ ಅಲ್ಲಿ ಹೋಗಿ ಧಾರವಾಡ ಅಂತ ಎಕ್ಸಾಂಪಲ್ ಇಟ್ಕೊಂಡ್ರೆ ಧಾರವಾಡ ತಾಲೂಕಿನಲ್ಲಿ ಮಿನಿ ವಿಧಾನಸೌಧಕ್ಕೆ ಹೋಗಿ ನಾನು ಈ ಒಂದು ಆ ಬಾಂಡ್ ಪೇಪರಲ್ಲಿ ಅಪ್ಲಿಕೇಶನನ್ನು ಹಾಕಿಸ್ಕೊಂಡು ಏನು ಮಾಡಿರ್ತೀನಲ್ಲ ಆ ಒಂದು ಅಪ್ಲಿಕೇಶನನ್ನು ಹೋಗಿ ಅಲ್ಲಿ ಕೊಡಬೇಕಾಗ್ತದೆ. ಅವರು ಅದನ್ನು ಅಪ್ರೂವಲ್ ಮಾಡಿ ನಂತರ ನಿಮಗೆ ಕೃಷಿ ಕಾರ್ಮಿಕ ಅಂತ ಹೇಳಿ ಒಂದು ಸರ್ಟಿಫಿಕೇಟ್ನ ಕೊಡ್ತಾರೆ. ಸೊ ಆ ಒಂದು ಸರ್ಟಿಫಿಕೇಟ್ ಕೊಟ್ಟ ನಂತರ ನಿಮ್ಮ ಮಗ ಅಥವಾ ಮಗಳು ಈ ಒಂದು ಅಗ್ರಿಕಲ್ಚರ್ BSc agri ಈ ಒಂದು ನಡೆಸುವಂತಹ ಪ್ರಾಕ್ಟಿಕಲ್ ಎಕ್ಸಾಮ್ಗೆ ಅರ್ಹರಿರ್ತಾರೆ. ಸೊ ಅದು ಯಾವ ಥರ ಕಾಣ್ತದೆ ಇಲ್ಲಿ ನೋಡ್ಬೋದು ನೀವು. ಆಲ್ರೆಡಿ ಇಲ್ಲೊಂದು ಎಕ್ಸಾಂಪಲ್ ಇದೆ. ಸೊ ಇಲ್ಲಿ ಒಬ್ಬರು ಮಾಡಿಸಿದ್ದಾರೆ. ಸೊ ಇವರು ಮಾಡಿಸಿರುವಂಥ ಇದು ಕೃಷಿ ಕಾರ್ಮಿಕರ, ಅಂದರೆ ಕರ್ನಾಟಕ ಸರ್ಕಾರ ಕೃಷಿ ಕಾರ್ಮಿಕರ ದೃಢೀಕರಣ ಪ್ರಮಾಣ ಪತ್ರ. ನೀವು ನೋಡ್ಬೋದು ಇಲ್ಲಿ, ಇದು ಕೃಷಿ ಕಾರ್ಮಿಕರ ದೃಢೀಕರಣ ಪ್ರಮಾಣ ಪತ್ರ ಈ ಥರ ಬರ್ತದೆ. ಸೊ ಇದು ಏನಿದೆಯಲ್ಲ ನಿಮ್ಮ ಈಗ ಆದಷ್ಟು ಬೇಗ ಈ ಒಂದು ವೆರಿಫಿಕೇಷನ್, ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರ್ತದಲ್ಲ, ಆ ಟೈಮ್ನಲ್ಲಿ ನೀವು ಈ ಒಂದು ಅಪ್ಲಿಕೇಶನ್ನ ನೀವು ಅಲ್ಲಿ ಅಪ್ಲೋಡ್ ಮಾಡಬೇಕಾಗ್ತದೆ. ಇದನ್ನು ಆಯಾ ವಿಶ್ವವಿದ್ಯಾಲಯಗಳು ಅದನ್ನು ಅಪ್ರೂವಲ್ ಮಾಡಿ ನಿಮ್ಮ ಒಂದು ಮೆರಿಟ್ ಲಿಸ್ಟ್ನ ಬಿಡ್ತಾರೆ. ಸೊ ಆ ಮೆರಿಟ್ ಲಿಸ್ಟ್ನಲ್ಲಿ ನೀವು ಸೆಲೆಕ್ಟ್ ಆಗಿರ್ತೀರ. ಅಲ್ಲಿ ಆದ ನಂತರ ನೀವು ಪ್ರಾಕ್ಟಿಕಲ್ ಎಕ್ಸಾಮ್ನ ಬರೀತೀರ. ಸೊ ಈ ಒಂದು ವಿಷಯ ತುಂಬ ಜನರಿಗೆ ಗೊತ್ತಿರಲಿಲ್ಲ. ಯಾರಿಗೆಲ್ಲ ಗೊತ್ತಿರಲಿಲ್ಲ, ಮೊದಲೇ ಗೊತ್ತಿರಲಿಲ್ಲ, ಅದು ಅವ್ರಿಗಿದು ಉಪಯೋಗ ಆಗಿರ್ತದೆ. ಸೊ ಇನ್ನೂ ಯಾರಿಗೂ ಗೊತ್ತಿಲ್ಲ ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಸೊ ಮೊದಲೇ ಯಾರಿಗೆಲ್ಲ ಗೊತ್ತಿತ್ತು, ಓಕೆ, ಅದು ತುಂಬ ಒಳ್ಳೆಯ ವಿಚಾರ. ಸೊ ನಿಮಗೆ ಆದಷ್ಟು ಬೇಗ ಈ ಒಂದು ಎಲ್ಲ ವಿಷಯನ ಎಲ್ಲರಿಗೂ ತಿಳಿಸ್ಲಿಕ್ಕೆ ಇಷ್ಟಪಡ್ತಿದ್ದೆ. ಅದಕ್ಕೆ ಈ ಒಂದು ವಿಡಿಯೋನ ಮಾಡಿದೆ. ಓಕೆ, ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಆದಷ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸೊ ಯಾರಿಗೆಲ್ಲ ಈ ಒಂದು ಮಾಹಿತಿ ಅವಶ್ಯಕತೆ ಇದೆ ಅವರಿಗೆಲ್ಲ ಆದಷ್ಟು ಶೇರ್ ಮಾಡಿ. So thank you.